ನಮಸ್ಕಾರ ಎಲ್ಲರಿಗೂ, Geeta From Athani YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಎಲ್ಲರಿಗೂ ಇಷ್ಟವಾಗುವ ಫ್ರೆಂಚ್ ಫ್ರೈಸನ್ನು ಹೊಟೇಲ್ ಸ್ಟೈಲಲ್ಲಿ ಹೇಗೆ ಮನೆಯಲ್ಲಿ ತಯಾರಿಸುವುದನ್ನು ನೋಡೋಣ ಬನ್ನಿ. ಬಹಳ ಸುಲಭವಾದ ವಿಧಾನದಲ್ಲಿ ಕಡಿಮೆ ಸಮಯದಾಗ ಮಾಡೋದು ಹೇಗೆ ಅಂತ ನಿಮಗೆ ವಿವರಿಸುತ್ತೇನೆ.
ಈ ಥರ ಪದಾರ್ಥಗಳು ಬೇಕು, ನೋಟ್ ಮಾಡ್ಕೊಳ್ಳಿ.
ಈಗ ಹೇಗೆ ಮಾಡೋದಂತ ತಿಳಿಯೋಣ ಬನ್ನಿ.
ಮೊದಲು ಎರಡು ಬಟಾಟೆಗಳನ್ನು ತೆಗೆದುಕೊಳ್ಳಬೇಕು.
ಮೊದಲು ಆಲೂಗಡ್ಡೆಗಳನ್ನು ಚೆನ್ನಾಗಿ ತೊಳೆಯಿರಿ. ನೋಡ್ರಿ, ಈ ಥರ ಸ್ವಚ್ಛವಾಗಿ ತೊಳೆಯಬೇಕು. ಅವುಗಳ ಮೇಲಿನ ಸ್ಕಿನ್ ತೆಗೆದರೂ ಸರಿ, ತೆಗೆಯದಿದ್ದರೂ ಸರಿ, ಆದರೆ ಸ್ವಚ್ಛವಾಗಿರಬೇಕು ಅಷ್ಟೇ. ನಂತರ ಉದ್ದವಾಗಿ ಒಂದೇ ಅಳತೆಯಲ್ಲಿ ಸಣ್ಣದಾಗಿ ಚಾಕುವಿನಿಂದ ಕಟ್ ಮಾಡಿಕೊಳ್ಳಬೇಕು. ಆಲೂಗಡ್ಡೆ ಪೀಸ್ಗಳನ್ನು ಸಮನಾಗಿ ಕಟ್ ಮಾಡಿದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಪೀಸ್ಗಳು ಸಮನಾಗಿ ಬರಬೇಕು. ಸ್ವಲ್ಪ ತಿನ್ನಾಗಿದ್ದರೂ ಇನ್ನೂ ಚೆನ್ನ. ಇದೇ ರೀತಿ ಎಲ್ಲ ಆಲೂಗಡ್ಡೆಗಳನ್ನು ಕಟ್ ಮಾಡಿಕೊಳ್ಳಬೇಕು. ನಂತರ ಪ್ಲೇಟ್ನಲ್ಲಿ ಹಾಕಿಕೊಳ್ಳಬೇಕು. ನೋಡ್ರಿ, ನಾವು ಈ ಥರ ಕಟ್ ಮಾಡಿ ಪ್ಲೇಟ್ನಲ್ಲಿ ಹಾಕಿಕೊಂಡಿದ್ದೀವಿ. ನಂತರ ಒಂದು ಬಾಣಲೆಯಲ್ಲಿ ಅವನ್ನೆಲ್ಲ ಹಾಕಿಕೊಳ್ಳಬೇಕು. ನಂತರ ನೀರಿನಲ್ಲಿ ಅವುಗಳನ್ನು ವಾಶ್ ಮಾಡಬೇಕು. ನೋಡ್ರಿ, ಈ ಥರ ನೀರಿನಲ್ಲಿ ವಾಶ್ ಮಾಡಿ ಅವುಗಳನ್ನು ನೀರಿನಲ್ಲಿ ಬೆಸೆದು ಪುನಃ ಬಾಣಲೆ ತುಂಬ ನೀರನ್ನು ತುಂಬಬೇಕು. ಈ ರೀತಿಯಾಗಿ ಬಟಾಟೆ ಪೀಸುಗಳನ್ನು ತೊಳೆದ ನಂತರ ಸ್ಟೋವ್ ಹಚ್ಚಿ ಬಟಾಟೆ ಇರುವ ಬಾಣಲೆಯನ್ನು ಇಡಬೇಕು. ಹತ್ತರಿಂದ ಹದಿನೈದು ನಿಮಿಷದವರೆಗೆ ಅವುಗಳನ್ನು ಕುದಿಸಬೇಕು. ಅವುಗಳಲ್ಲಿ ಉಪ್ಪನ್ನು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಸರಿಯಾಗಿ ಕುದ್ದಿವೆಯೋ ಇಲ್ಲಂತ ಚಮಚೆಯಲ್ಲಿ ಅದನ್ನು ನೋಡಬೇಕು. ನೋಡ್ರಿ, ಈ ಥರ ಬಬಲ್ಸ್ ಬರ್ತಾ ಇದೆ. ನೋಡ್ರಿ, ಇದು ಸರಿಯಾಗಿ ಕುದ್ದಂತಾಗಿದೆ. ನಂತರ ಜಾಳಗಿ ಸಹಾಯದಿಂದ ಒಂದು ಪ್ಲೇಟದಲ್ಲಿ ಇವನ್ನು ನೀರನ್ನು ಬಸಿದು ಹಾಕಿಕೊಳ್ಳಬೇಕು. ನೋಡ್ರಿ, ಈ ಥರ ನಿಧಾನವಾಗಿ ಪ್ಲೇಟ್ನಲ್ಲಿ ಹಾಕಿಕೊಳ್ಳಬೇಕು. ನೋಡ್ರಿ, ಈ ಥರ ಸರಿಯಾಗಿ ಎಲ್ಲವೂ ಬಂದಿದೆ. ಆಮೇಲೆ ಒಂದು ಕಾಟನ್ ಬಟ್ಟೆಯನ್ನು ತೆಗೆದುಕೊಂಡು ಎಲ್ಲ ಬಟಾಟೆ ಪೀಸುಗಳನ್ನು ಅದರ ಮೇಲೆ ಹಾಕಬೇಕು. ಅವುಗಳನ್ನು ಬಟ್ಟೆಯಿಂದ ನಿಧಾನವಾಗಿ ತಿಕ್ಕಿದಂತೆ ಒಣಗಿಸಬೇಕು. ನೋಡ್ರಿ, ಈ ಥರ ನಿಧಾನವಾಗಿ ಉಜ್ಜಬೇಕು. ಈ ಥರ ಬಟಾಟೆಯಲ್ಲಿರುವ ನೀರಿನ ಅಂಶ ಹೋಗುವ ತನಕ ಉಜ್ಜಬೇಕು. ನಂತರ ಇವುಗಳನ್ನು ಪ್ಲೇಟ್ನಲ್ಲಿ ತೆಗೆದುಕೊಂಡು ಆನಂತರ ಒಂದು ಸಣ್ಣ ಬುಟ್ಟಿಯಲ್ಲಿ ಹಾಕಿಕೊಳ್ಳಬೇಕು.
ಎಲ್ಲವನ್ನು ಬುಟ್ಟಿಯಲ್ಲಿ ಹಾಕಿಕೊಂಡ ನಂತರ ಅದರ ಮೇಲೆ ಎರಡು ಸ್ಪೂನದಷ್ಟು ಕಾರ್ನ್ಫ್ಲೋರನ್ನು ಎಲ್ಲ ಕಡೆ ಹಾಕಿಕೊಳ್ಳಬೇಕು. ನೋಡ್ರಿ, ಈ ಥರ ಕಾರ್ನ್ಫ್ಲೋರನ್ನು ಹಾಕಿಕೊಂಡ ನಂತರ ನಿಧಾನವಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ಎಲ್ಲವೂ ಸರಿಯಾಗಿ ಮಿಕ್ಸ್ ಆಗೋ ಥರ ಮೇಲೆ ಕೆಳಗೆ ಮಾಡಬೇಕು. ನೋಡ್ರಿ, ಈಗೆಲ್ಲ ಮಿಕ್ಸ್ ಆಗಿದೆ. ಈಗ ಇವು ಕರಿಯೋಕೆ ಸಿದ್ಧವಾಗಿವೆ. ನಂತರ ಒಂದು ಬಾಣಲಿಯನ್ನು ತೆಗೆದುಕೊಂಡು ಅಗತ್ಯಕ್ಕೆ ತಕ್ಕಷ್ಟು ಅಡುಗೆ ಎಣ್ಣೆಯನ್ನು ಹಾಕಿಕೊಂಡು ಸರಿಯಾಗಿ ಎಣ್ಣೆಯನ್ನು ಕಾಯಿಸಿಕೊಳ್ಳಬೇಕು. ಎಣ್ಣೆ ಕಾದಿದೆ ಇಲ್ಲ ಅಂತ ಚೆಕ್ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪ ಬಟಾಟೆ ಪೀಸುಗಳನ್ನು ಎಣ್ಣೆಯಲ್ಲಿ ಹಾಕಿಕೊಳ್ಳಬೇಕು. ಈ ಥರ ಒಂದೊಂದಾಗಿ ಎಣ್ಣೆಯಲ್ಲಿ ಹಾಕಿ ಕರಿಯಬೇಕು. ನೋಡ್ರಿ, ಈ ಥರ ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡಬೇಕು. ಜಾಳಿಗೆ ಸಹಾಯದಿಂದ ಮೇಲೆ ಕೆಳಗೆ ಮಾಡಿಕೊಳ್ಳಬೇಕು. ಎಲ್ಲ ಪೀಸುಗಳು ಸರಿಯಾಗಿ ಕರಿಯುವಂತೆ ನೋಡಿಕೊಳ್ಳಬೇಕು. ಇಲ್ಲಿ ಎಣ್ಣೆ ತುಂಬ ಕಾಯ್ದಿದ್ದರೆ ಚೆನ್ನಾಗಿ ಬರುತ್ತದೆ. ನೋಡ್ರಿ, ಯಾವ ಥರ ಕ್ರಿಸ್ಪಿಯಾಗಿ ಬಂದಿದೆ. ನಂತರ ಇವುಗಳನ್ನು ಒಂದು ಪ್ಲೇಟ್ನಲ್ಲಿ ಹಾಕಿಕೊಳ್ಳಬೇಕು. ನೋಡ್ರಿ, ಯಾವ ಥರ ಗರಿಗರಿಯಾಗಿ ಬಂದಿದೆ. ಆಮೇಲೆ ಅದರ ಮೇಲೆ ಉಪ್ಪನ್ನು ಉದುರಿಸಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇದರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೋಡ್ರಿ, ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ಸರ್ವ್ ಮಾಡಬೇಕು. ಇದರೊಂದಿಗೆ ಕೆಚಪ್ ಇದ್ದರೆ ಇನ್ನೂ ಚೆನ್ನ. ಮತ್ತೆ ಸಿಗೋಣ, ಧನ್ಯವಾದಗಳು.
ಇದೇ ರೀತಿ ಹೊಸ ಹೊಸ ಅಡುಗೆಗಳನ್ನು ಮಾಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.